ಹಲೋ ಫ್ರೆಂಡ್ಸ್ ಕ್ರಿಯೇಟಿವ್ ಶೈಲಜಾ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತು ನಾನು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ಕೆಲವರೆಲ್ಲ ಕೇಳಿದರು ನನಗೆ ನೀವು ದೇವ್ರ ಮನೆಯಲ್ಲೇನೇ ಸೀ ವರಮಹಾಲಕ್ಷ್ಮಿನ ಇಡ್ತಿರಲ್ಲ ಸೀರೆ ಉಡಿಸಿ ನಮ್ಮ ದೇವ್ರ ಮನೆ ತುಂಬಾ ಚಿಕ್ಕದಾಗಿದೆ ದೇವ್ರ ಮನೆಯಲ್ಲೇ ಹೇಗೆ ನಾವು ವರಮಹಾಲಕ್ಷ್ಮಿಗೆ ಸೀರೆಯನ್ನು ಉಡಿಸ್ಬಿಟ್ಟು ಇಡೋದು ಅಂತ ಕೇಳಿದರು ದೇವ್ರ ಮನೆಯಲ್ಲೇನೇ ನಿಂತ್ಕೊಂಡು ಸೀರೆ ಉಡಿಸೋ ಅಂಥ ಅವಶ್ಯಕತೆ ಏನೂ ಇಲ್ಲ ಹೊರಗಡೆಗೆ ನಾವು ವರಮಹಾಲಕ್ಷ್ಮಿ ಕಳಸಕ್ಕೆ ಸೀರೆಯನ್ನು ಉಳಿಸಿ ಎಷ್ಟೇ ಚಿಕ್ಕದಾದರೂ ಕೂಡ ನಾವು ದೇವರ ಮನೆಯಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನು ಇಟ್ಟು ಪೂಜೆ ಮಾಡಬಹುದು ಅನ್ನೋದನ್ನು ಇವತ್ತು ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡಿದಿರಾ ಸಂಪೂರ್ಣವಾಗಿ ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಯಾಕೆ ಅಂತಂದರೆ ತುಂಬಾ ಚೆನ್ನಾಗಿ ತುಂಬಾ ಸುಲಭವಾಗಿ ನಾವು ವರಮಹಾಲಕ್ಷ್ಮಿ ಕಳಸಕ್ಕೆ ಸೀರೆಯನ್ನು ಉಳಿಸ್ಬಿಟ್ಟು ಎಷ್ಟೇ ಚಿಕ್ಕದಾದರೂ ಕೂಡ ಆ ದೇವರ ಮನೆಯಲ್ಲಿ ನಾವು ಕಳಸ ಸ್ಥಾಪನೆಯನ್ನು ಮಾಡಿ ವರಮಹಾಲಕ್ಷ್ಮಿಗೆ ಅಲಂಕಾರವನ್ನು ಮಾಡಿ ನಾವು ಪೂಜೆಯನ್ನ ಮಾಡಬಹುದು ಫ್ರೆಂಡ್ಸ್ ಹಾಗಾಗಿ ಇವತ್ತು ನಾನು ಹೊರಗಡೆಗೆ ಕಳಸಕ್ಕೆ ಸೀರೆಯನ್ನು ಉಡ್ಸಿ ದೇವರ ಮನೆಯಲ್ಲಿ ಕಳಸ ಇಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡೋಣ ಬನ್ನಿ ನೋಡಿ ಇದು ದೇವರ ಮನೆ ತುಂಬಾ ಚಿಕ್ಕದಾಗಿದೆ ಈ ಚಿಕ್ಕದಾಗಿರೋಂತಹ ಇಷ್ಟು ಒಂದು ಸಣ್ಣ ಒಂದು ಮೆಟ್ಟಲಲ್ಲೇನೆ ಇವಾಗ ನಾವು ಸ್ಟೆಪ್ ಅಲ್ಲಿ ವರಮಹಾಲಕ್ಷ್ಮಿನ ಸೀರೆ ಉಡಿಸ್ಬಿಟ್ಟು ಅಲಂಕಾರ ಮಾಡಿ ಕೂಡಿಸ್ತಾ ಇರೋದು ಹೇಗೆ ಅಂತ ಇವಾಗ ನೋಡೋಣ ಬನ್ನಿ ನೋಡಿ ಕೆಳಗಡೆ ಒಂದು ದೊಡ್ಡ ಬಿಂದಿಗೆಗೆ ನೀರನ್ನು ತುಂಬಿಸ್ಬಿಟ್ಟು ಡಬಲ್ ಸೈಜ್ಡ್ ಸ್ಟಿಕ್ಕರ್ನ ಅಂಟಿಸಿದೀವಿ ಇದ್ರ ಮೇಲೆ ನಾವು ಮೇಲ್ಗಡೆ ಇನ್ನೂ ಒಂದು ಕಳಸ ಇಡೋದನ್ನ ಈ ತರ ಇಟ್ಕೊಂಡು ಈಗ ಇದರಲ್ಲಿ ಅಕ್ಕಿ ಬೇಕಾದ್ರೂ ತುಂಬಿಸ್ಕೋಬಹುದು ಇಲ್ಲ ನೀರ್ ಬೇಕಾದ್ರೂ ತುಂಬಿಸ್ಕೋಬಹುದು ಈ ಒಂದು ಕಳಸಕ್ಕೆ ಮೇಲ್ಗಡೆ ಇರೋದಕ್ಕೆ ಕಡ್ಡಿ ಕಟ್ಕೊಂಡು ಇದರಲ್ಲಿ ಎಲೆ ಇಟ್ಟು ಆಮೇಲೆ ಇದರಲ್ಲಿ ತೆಂಗಿನಕಾಯಿ ಅಮ್ಮನ ಮುಖವಾಡವನ್ನ ಇಡಬೇಕು ಈಗ ನೋಡಿ ಇದು ಸೀರೆ ಬಂದು ಟಿಶ್ಯೂ ಶ್ಯಾರ್ ಇದೆ ಆ ಕಾರಣದಿಂದ ಇದು ತುಂಬಾ ಒಂಥರ ಹರಡ್ಕೊಂಡಂಗೆ ನಿಂತ್ಕೊಳ್ಳುತ್ತೆ ಆ ಕಾರಣದಿಂದ ನಾವು ಮೇಲ್ಗಡೆಗೆ ಫಸ್ಟ್ ನೆರಿಗೆಗಳನ್ನ ಹಿಡ್ಕೊಂಡು ಬಿಡಬೇಕು ಮೇಲ್ಗಡೆ ಎಲ್ಲ ನೆರಿಗೆಗಳು ಕೂಡ ಹಿಡ್ಕೊಂಡಾಗಿದ ನಂತರ ಅಲ್ಲಿ ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕ್ಬಿಟ್ಟು ಮತ್ತೆ ನಾವು ಕೆಳಗಡೆಗೂ ಕೂಡ ಸೇಮ್ ಅದೇ ತರ ನೀಟಾಗಿ ನೆರಿಗೆಗಳನ್ನ ಹಿಡ್ಕೊಂಡು ಅದನ್ನೆಲ್ಲ ಕೂಡ ಬಿಡಬೇಕು ಸಮನಾಗಿ ಸಮನಾಗಿ ಈ ತರ ಸರಿಪಡಿಸ್ಕೊಂಡಿದ್ದಾಗಿದ ನಂತರ ಇದಕ್ಕೂ ಕೂಡ ನಾವು ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕೊಂಡ್ಬಿಡ್ಬೇಕು ಎರಡೂ ಸೈಡು ಕೂಡ ನಾವು ಬಟ್ಟೆ ಕ್ಲಿಪ್ಪು ಹಾಕಿದಾಗಿದ ನಂತರ ಮಧ್ಯದಲ್ಲೂ ಕೂಡ ನಾವು ಒಂದು ಪಿನ್ನನ್ನು ಹಾಕ್ಕೊಂಡ್ಬಿಡ್ಬೇಕು ಆ ಥರ ಮಧ್ಯದಲ್ಲಿ ಪಿನ್ ಹಾಕೊಂಡ್ವಿ ಅಂತಂದರೆ ನಮಗೆ ಕಳಸಕ್ಕೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟುದ್ದ ಮಾತ್ರ ನಾವು ಸೀರೆಯನ್ನು ಕಟ್ಕೊಂಡು ಮಿಕ್ಕಿರೋ ಭಾಗನ ನಾವು ಹಿಂದಕ್ಕೆ ಬಿಡ್ಬೋದು ಆ ಕಾರಣದಿಂದ ನಾವು ಮಧ್ಯದಲ್ಲೂ ಕೂಡ ಒಂದು ಪಿನ್ನನ್ನು ಹಾಕೊಂಡು ಆಮೇಲೆ ಕೆಳಗಡೆಗೂ ಕೂಡ ನಾವು ಎರಡು ಬಟ್ಟೆ ಕ್ಲಿಪ್ಪನ್ನು ಈ ಥರ ಹಾಕೊಂಡ್ಬಿಟ್ಟು ಮಿಕ್ಕಿದ್ದನ್ನು ನಾವು ಕಳಸಕ್ಕೆ ನಾವು ಇದನ್ನು ಕಟ್ಕೋಬೇಕಾಗುತ್ತೆ ಇದು ಸೀರೆ ಎಲ್ಲ ಇಷ್ಟು ರೆಡಿ ಆಗಿದ ನಂತರ ಇವಾಗ ಸೀರೆಯ ಸೆರಗನ್ನು ನಾವು ನೆರಿಗೆಗಳನ್ನ ಮಾಡ್ಕೋಬೇಕಾಗುತ್ತೆ ಸೀರೆ ಸೆರಗಿನ ನೆರಿಗೆಗಳು ನೀವು ಎಷ್ಟು ಒಂದು ಕಡ್ಡಿಯನ್ನು ಮಾಡ್ಕೊಂಡಿದ್ದೀರೋ ಅಷ್ಟು ಉದ್ದದ ನೀವು ಸೀರೆಯ ನೆರಿಗೆಗಳನ್ನ ರೆಡಿ ಮಾಡ್ಕೋಬೇಕು ಸೈಡ್ ಇಟ್ಕೊಂಡಿರೋದು ಇದನ್ನ ಬಿಂದಿಗೆಗೆ ಸೀರೆನ ಉಡಿಸ್ತೀನಿ ಚಿಕ್ಕದಾಗಿರೋದ್ರಿಂದ ಹೋಗಿ ಉಡ್ಸಕ್ಕೆ ಕಷ್ಟ ಆಗುತ್ತೆ ಇಲ್ಲಿ ಉಡ್ಸ್ಬಿಟ್ಟು ಆಮೇಲೆ ಇದನ್ನ ತಗೊಂಡೋಗಿ ಅಲ್ಲಿ ಇಟ್ಬಿಡ್ತೀನಿ ಈಗ ಇದನ್ನ ಬಿಂದಿಗೆ ಹಿಂದೆಗಡೆಯಿಂದ ನೋಡಿ ಈ ತರ ಮುಂದಕ್ಕೆ ತಗೊಂಡು ಈ ಇಲ್ಲಿ ನಾವು ಯಾವ ಉದ್ದಕ್ಕೆ ಬೇಕಾಗುತ್ತೆ ಅಷ್ಟು ಉದ್ದಕ್ಕೆ ಈ ತರ ಹಿಂದಕ್ಕೆ ತಗೊಂಡು ಇಲ್ಲಿ ಒಂದು ಪಿನ್ ಹಾಕಬೇಕು ಹಾಗೆ ಹಿಂದಗಡೆಗೆ ಒಂದು ಪಿನ್ ಅನ್ನ ಹಾಕೋಬೇಕು ಸಮನಾಗಿ ಹಿಡ್ಕೊಂಡು ಇಲ್ಲಿ ಈ ತರ ಪಿನ್ ಹಾಕೊಂಡ್ ಬಿಡ್ಬೇಕು ಈ ತರ ಪಿನ್ ಹಾಕೊಂಡು ಈ ಭಾಗಕ್ಕೆ ಇವಾಗ ನಾವು ಸೆರಗನ್ನ ಹಾಕೋಬೇಕು ಈಗ ಸೆರಗು ನೋಡಿ ನಾವು ಹೇಗೆ ಸೆರಗನ್ನ ಹಾಕೊಳ್ತೀವೋ ಸೇಮ್ ಅದೇ ತರ ಈ ತರ ಸೆದನ್ನ ತಗೊಂಡು ಆಮೇಲೆ ಇಲ್ಲಿಂದ ಹಾಕಿ ಇದು ಈ ತರ ಇಂಟು ಮಾರ್ಕ್ ಮಾಡಿಕೊಂಡು ನಾವು ಡಾಬನ್ನ ಕಟ್ಕೋಬೇಕು ಹತ್ರ ಈ ತರ ಡಾಬನ್ನ ಕಟ್ಕೊಂಡ್ ಬಿಡ್ಬೇಕು ಈ ಇದು ತೋಳುಗಳಿಗೆ ಬ್ಲೌಸ್ ಪೀಸ್ ತರ ಸುತ್ತಕೊಂಡು ಇದಕ್ಕೆ ಒಂದು ಪಿನ್ ಅನ್ನ ಹಾಕೊಂಡ್ಬಿಡ್ಬೇಕು ಎರಡು ಕಡೆಗೂ ಬ್ಲೌಸ್ ಪೀಸ್ ಈ ತರ ಕೈಗಳಿಗೆ ಸುತ್ಕೊಂಡು ಬಿಡಬೇಕು ಸುತ್ಕೊಂಡು ಇವಾಗ ಇದನ್ನು ಇಲ್ಲಿ ಈ ಥರ ಸೆಟ್ ಮಾಡ್ಕೊಳ್ಳೋದು ಇಲ್ಲೊಂದು ಪಿನ್ ಹಾಕಬೇಕು ಇಲ್ಲೊಂದು ಪಿನ್ ಹಾಕ್ಕೊಂಡ್ರೆ ಆಯಿತು ಈಗ ಇಲ್ಲಿ ಪದ್ಮದಳ ರಂಗೋಲಿಯನ್ನ ಬಿಡಿಸಿದ್ದಾಗಿದೆ ಇದ್ರ ಮೇಲೆ ಮುಕ್ಕಾಲ್ ಮನೆ ಇಟ್ಟು ಅದ್ರ ಮೇಲೆ ಆ ದೇವರನ್ನ ತಂದು ಹಾಗೆ ಕುಡಿಸ್ತೀವಿ ನೋಡಿ ನೋಡಿ ಮನೆ ಇಟ್ಟಿದ್ದಾಯ್ತು ಈಗ ಇದ್ರ ಮೇಲೆ ತಟ್ಟೆ ಇಟ್ಟು ಅಕ್ಕಿ ಹಾಕಿ ಆಮೇಲೆ ಕಳಸನ ಅದ್ರ ಮೇಲೆ ಇಟ್ಬಿಡ್ತೀವಿ ಈಗ ನಿಧಾನವಾಗಿ ಆ ಬಿಂದಯನ್ನ ಹಿಡ್ಕೊಂಡು ಹೋಗಿ ನಾವು ದೇವ್ರ ಮನೆಯಲ್ಲಿ ಇಟ್ಟಿರುವಂತ ಮೇಲೆ ಇವಾಗ ನಾವು ಇದನ್ನ ಇಟ್ಬಿಡ್ಬೇಕು ಈ ತರ ಈ ತರ ಇಟ್ವಿ ಅಂತಂದ್ರೆ ನೀಟಾಗಿ ಕರೆಕ್ಟಾಗಿ ಆ ಜಾಗಕ್ಕೆ ಬಿಡುತ್ತೆ ನೋಡಿ ಯಾಕಂದ್ರೆ ಇದು ದೇವರ ಮನೆ ತುಂಬಾನೇ ಚಿಕ್ಕದಾಗಿರೋ ಕಾರಣದಿಂದ ನಾವು ಈ ತರ ಹೊರಗಡೆಗೆ ನಾವು ಸೀರೆ ನೋಡಿಸ್ಕೊಂಡು ಎರಡೂ ಬಿಂದಿಗೆಗೂ ನಾವು ಸ್ಟಿಕ್ ಮಾಡಿರೋದ್ರಿಂದ ಸ್ಟಿಕ್ಕರ್ ಹಾಕಿ ಅಂಟಿಸಿರೋದ್ರಿಂದ ಏನೂ ಅಲ್ಲಾಡೋದಿಲ್ಲ ಬಿಂದ್ಗೆ ಹಾಗಾಗಿ ಅದನ್ನ ನೀಟಾಗಿ ತಗೊಂಡು ಹೋಗಿ ಅಲ್ಲಿ ಇಟ್ಬಿಟ್ಟು ಇವಾಗ ಎಲ್ಲ ನೆರಿಗೆಗಳನ್ನು ಕೂಡ ಇವಾಗ ನೀಟ್ ಮಾಡ್ಕೊಂಡ್ಬಿಟ್ರೆ ಮುಗೀತು ನೋಡಿ ಎಷ್ಟು ಸುಲಭವಾಗಿ ಎಷ್ಟು ನೀಟಾಗಿ ಕೂತಿದೆ ಅಂತ ನೋಡಿ ಇವಾಗ ಈಗ ಕಾಲನ್ನು ಕೂಡ ಹಾಗೆನೆ ಸೆಟ್ ಮಾಡ್ಕೊಂಡ್ಬಿಡ್ಬೇಕು ಸೀರೆಯ ಸೆರ್ಗನ್ನು ನೀಟಾಗಿ ಕಾಲಿಗೆ ಸುತ್ತಬಿಟ್ಟು ಅಲ್ಲಿ ನಾವು ಒಂದು ಪಿನ್ ಅನ್ನ ಈ ತರ ನಮಗೆ ಯಾವ ಕಾಲು ಮೇಲೆ ಬರಬೇಕು ಯಾವ ಕಾಲು ಕೆಳಗೆ ಬರಬೇಕು ಅಂತ ಅದನ್ನು ನೋಡಿಕೊಂಡು ಆಮೇಲೆ ನಾವು ಅದನ್ನು ಪಿನ್ ಹಾಕ್ಬಿಟ್ಟು ಸೆಟ್ ಮಾಡ್ಕೊಂಡು ಬಿಡಬೇಕು ಎರಡೂ ಕಡೆಗೂ ಕೂಡ ಅದೇ ತರ ನಾವು ಸೆರಗನ್ನ ಸುತ್ತಿ ಪಿನ್ನನ್ನು ಹಾಕೋಬೇಕು ಕಾಲುಗಳಿಗೆ ನೋಡಿ ಕಾಲೆಲ್ಲ ಸೆಟ್ ಆಗಿದ ನಂತರ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಈಗ ಇದೆಲ್ಲ ರೆಡಿ ಆಗಿದ ನಂತರ ನಾವು ಕಳಸದಲ್ಲಿ ಏನೇನು ಪದಾರ್ಥಗಳನ್ನ ಹಾಕ್ಕೋಬೇಕು ಅದನ್ನೆಲ್ಲ ಹಾಕ್ಕೊಂಡು ಅದರಲ್ಲಿ ವಿಳ್ಳೆದೆಲ್ಲಗಳನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ನಾವು ವರಮಹಾಲಕ್ಷ್ಮಿಯ ಮುಖವನ್ನು ಇಟ್ಬಿಡಬೇಕು ನೋಡಿ ಈ ಥರ ಕಾಯಿಗೆ ನಾವು ಲಕ್ಷ್ಮಿ ಮುಖವಾಡವನ್ನು ಒಂದು ದಾರದಿಂದ ನೀಟಾಗಿ ಕಟ್ಕೊಂಡು ಅದು ಇಟ್ಬಿಟ್ಟು ಆಮೇಲೆ ಕಿರೀಟವನ್ನು ಇಟ್ಕೋಬೇಕು ಈಗ ಒಂದೊಂದೇ ನಾವು ಸರಗಳನ್ನು ಕೂಡ ಹಾಕೋಬೇಕು ಅಂದರೆ ತೆಂಗಿನಕಾಯಿ ಇಡೋದಕ್ಕೂ ಮುಂಚೆ ನಾವು ಸರಗಳು ಹಾಕ್ಕೊಂಡ್ವಿ ಅಂದರೆ ಆವಾಗ ಸರಗಳೆಲ್ಲ ಹಾಕೋದಕ್ಕೆ ನಮಗೆ ತುಂಬ ಸುಲಭ ಆಗುತ್ತೆ ಆ ಕಾರಣದಿಂದ ಮೊದಲಿಗೆ ನಾವು ಸರಗಳೆಲ್ಲ ಕೂಡ ಕಳಸಕ್ಕೆ ಹಾಕಿ ನಂತರ ನಾವು ತೆಂಗಿನಕಾಯಿ ಹಾಗೆ ಮುಖವಾಡವನ್ನು ಕಳಸಕ್ಕೆ ಇಟ್ಕೋಬೇಕಾಗುತ್ತೆ ದೇವರಿಗೆ ಹಾಕೋಂತ ಒಡವೆಗಳು ಏನಾದರೂ ಇತ್ತು ಅಂತಂದ್ರೆ ಸಪ್ರೇಟಾಗಿ ಆಗಿ ಹಾಗೆ ಹಾಕಿ ಇಲ್ಲ ನಾವು ಹಾಕೊಂಡಿರೋ ಒಡವೆಗಳು ದೇವರಿಗೆ ಹಾಕ್ತಾ ಇದ್ದೀವಿ ಅಂತಂತಂದಾಗ ನಾವು ಅದನ್ನ ಅರ್ಶನದ ನೀರಿನಲ್ಲಿ ತೊಳೆದುಬಿಟ್ಟು ಬಿಟ್ಟು ದೇವರಿಗೆ ಒಡವೆಗಳನ್ನು ಹಾಕೋಬೇಕಾಗುತ್ತೆ ಆಮೇಲೆ ಚೌರಿ ಇದ್ರೆ ಚೌರಿನೂ ಕೂಡ ನಾವು ಹಾಕಿಬಿಟ್ಟು ನೀಟಾಗಿ ಅದನ್ನ ಸೆಟ್ ಬಿಡಬೇಕು ನೋಡಿ ಇಷ್ಟೇನೆ ವರಮಹಾಲಕ್ಷ್ಮಿಯ ಅಲಂಕಾರ ಫ್ರೆಂಡ್ಸ್ ನೋಡಿ ಇಷ್ಟು ಚಿಕ್ಕದಾದ ದೇವರ ಮನೆಯಲ್ಲೂ ಕೂಡ ನಾವು ಯಾವ ರೀತಿ ಒಂದು ವರಮಹಾಲಕ್ಷ್ಮಿಯ ಅಲಂಕಾರವನ್ನು ಮಾಡಿಬಿಟ್ಟು ಅಲ್ಲಿ ಕಳಸ ಸ್ಥಾಪನೆಯನ್ನು ಮಾಡಬಹುದು ಅನ್ನೋದನ್ನು ಇವತ್ತು ನಾನು ನಿಮಗೆ ತುಂಬನೇ ಸುಲಭವಾದ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್ ಇನ್ಮೇಲೆ ಹೊರಗಡೆ ಎಲ್ಲಿಡಬೇಕು ಅನ್ನೋಂಥ ಚಿಂತೆ ಬೇಡ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇಷ್ಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಮಸ್ಕಾರ